ನಮಸ್ಕಾರ, Prajadhvani ಟಿವಿಯ ವೀಕ್ಷಕರಿಗೆ ಸ್ವಾಗತ. ಇವತ್ತು ಒಂದು ವಿಶೇಷ ಸಂಚಿಕೆ. ಈ ಸಂಚಿಕೆಯಲ್ಲಿ ನಾವು ನೋಡೋಣ ವಿಷ್ಣು ಅಂದರೆ ಭಗವಾನ್ ವಿಷ್ಣು, ಪರಮಾತ್ಮ ವಿಷ್ಣು. ವಿಷ್ಣುವಿನ ಕೈಯಲ್ಲಿ ನಾವು ಶಂಖವನ್ನು ನೋಡ್ತೀವಿ ಸಾಧಾರಣವಾಗಿ. ಸೊ ಈ ಶಂಖವನ್ನು ಯಾತಕ್ಕೆ ಹಿಡಿದಿದ್ದಾನೆ ವಿಷ್ಣು, ಇದರ ಅರ್ಥ ಏನು, ಇದಕ್ಕೆ ಏನು ಪ್ರತೀಕ ಅಂತ ಈ ಸಂಚಿಕೆಯಲ್ಲಿ ನೋಡೋಣ. ಇದನ್ನು ಅರ್ಥ ಮಾಡ್ಕೋಬೇಕು ಅಂದರೆ, ಶಂಖವನ್ನು ಅರ್ಥ ಮಾಡ್ಕೋಬೇಕು ಅಂದರೆ ನಾವು ಕೆಲವೊಂದು ಸೈಂಟಿಫಿಕ್ ಇನ್ಫಾರ್ಮೇಷನ್, ನಾಲೆಜ್ನ ಫಸ್ಟು ಬ್ಯಾಕ್ಗ್ರೌಂಡ್ ಆಗಿ ಪಡ್ಕೋಬೇಕು. ಒಂದು ಸೈಂಟಿಫಿಕ್ ನಾಲೆಜ್ ಇರಬೇಕು. ಇದನ್ನು ಅರ್ಥ ಮಾಡ್ಕೋಬೇಕು ಅಂದರೆ ನಾವು ಏನು ಹೇಳ್ತಾರೆ, ಫಿಬೋನಾಚಿ ಸೀಕ್ವೆನ್ಸ್ ಅಂತ ಒಂದು ಒಂದು ಪಾಪ್ಯುಲರ್ ಆಗಿ ಇವಾಗ ಬಂದಿದೆ, ಅಂದರೆ ಗೋಲ್ಡನ್ ಮೀನ್ ರೇಷಿಯೋ ಅಂತ. ಅದೇನು ಅಂತ ತಿಳ್ಕೊಬೇಕು. ಆ ಫಿಬೋನಾಚಿ ರೇಷಿಯೋ ಅಥವಾ ಸೀಕ್ವೆನ್ಸು ಆ್ಯಕ್ಚುಲಿ ಅದಕ್ಕೂ ಬರಕ್ ಹೆಸರು ಹೆಸರುವಾಸಿ ಆಗೋದಕ್ಕಿಂತ ಮುಂಚೆ ಏನೋ ಎರಡನೇ ಶತಮಾನದಲ್ಲೋ ಮೂರನೇ ಶತಮಾನದಲ್ಲೋ ನಮ್ಮ ಭಾರತದ ಒಂದು ಆಚಾರ್ಯ, ಗಣಿತದ ಆಚಾರ್ಯ ಪಿಂಗಳ ಅಂತ, ಸೊ ಅವರೇ ಮಾಡಿದ್ದ ಸೂತ್ರವನ್ನು ಅದಾದಮೇಲೆ ಲಿಯೋನಾರ್ಡೋ ಫಿಬೋನಾಚಿ ಅನ್ನೋ ವ್ಯಕ್ತಿ ಆಮೇಲೆ ಒಂದು ಸಾವಿರದ ಐನೂರು ವರ್ಷನೋ ಒಂದು ಸಾವಿರದ ವರ್ಷದ ಮೇಲೆ ನಂತರ ಅದನ್ನು ಪಾಪ್ಯುಲರ್ ಮಾಡಿದ್ದು. ಅದೇ ಅದೇ ಸೂತ್ರವನ್ನು ತಗೊಂಡು, ಪಿಂಗಳದ ಸೂತ್ರವನ್ನು ತಗೊಂಡು ಅವ್ರು ಅದನ್ನು ಯುನೋ ಯುರೋಪಲ್ಲಿ ಅದನ್ನು ಪ್ರಚಾರ ಮಾಡಿ ಅದು ಫೇಮಸ್ ಆಯಿತು, ಪಾಪ್ಯುಲರ್ ಆಯಿತು. ಏನಿದು ಫಿಬೋನಾಚಿ ಸೀಕ್ವೆನ್ಸ್ ಅಂದರೆ, ಒಂದು ಗಣಿತದಲ್ಲಿ ಫಸ್ಟು ಝೀರೋ ಇಂದ ಸ್ಟಾರ್ಟ್ ಮಾಡಿದ್ರೆ ಝೀರೋ ಪ್ಲಸ್ ಅದಾದಮೇಲೆ ನೆಕ್ಸ್ಟು ಒನ್ ಬರುತ್ತೆ. ಸೊ ಆ ಒನ್ ಮತ್ತು ಅದ್ರ ಹಿಂದಿನ ಅಂಕಿ, ಅದ್ರ ಹಿಂದಿನ number zero, one plus zero ಏನು ಬರುತ್ತೆ, ಒನ್ ಬರುತ್ತೆ, ಒಂದು ಬರುತ್ತೆ. ಸೊ ಅದ್ರ ನೆಕ್ಸ್ಟ್ ಮೂರನೇ ನಂಬರ್ ಒನ್ ಆಗುತ್ತೆ. ಇವಾಗ ಎರಡನೇ ನಂಬರು ಒನ್ನು, ಮೂರನೇ ನಂಬರು ಒನ್ನು, ಅದೆರಡನ್ನ ಕೂಡಿದ್ರೆ ಏನು ಬರುತ್ತೆ, ಎರಡು ಬರುತ್ತೆ. ಸೊ ಹಾಗೆ ಎರಡರಿಂದ ಹಿಂದಿನ ನಂಬರ್ ಯಾವುದು, ಒನ್ನು, ಒನ್ ಪ್ಲಸ್ ಟು ಏನು ಬರುತ್ತೆ, ತ್ರೀ ಬರುತ್ತೆ. ಹಾಗೆ ತ್ರೀ ಮತ್ತು ಅದ್ರ ಹಿಂದಿನ number two, two plus three ಏನು ಬರುತ್ತೆ, ಸೊ ನೆಕ್ಸ್ಟ್ ನಂಬರ್ ಫೈವ್. ಇದೇ ಥರ ಆ ನಂಬರು ಮತ್ತು ಅದ್ರ ಹಿಂದಿನ ನಂಬರು ಆ್ಯಡ್ ಮಾಡಿದ್ರೆ ಏನು ಬರುತ್ತೆ, ಅದು ಒಂದು ಅದು ಒಂದು ಸೀಕ್ವೆನ್ಸ್ ಆಗಿ ಹೋಗ್ತಾ ಇರುತ್ತೆ. Zero one one two three five eight thirteen twenty one twenty thirty four fifty five eighty nine one forty four. So ಈ ಥರ ಇದನ್ನು ಫಿಬೋನಾಚಿ ಸೀಕ್ವೆನ್ಸ್ ಅಂತ ಕರೀತಾರೆ. ಸೊ ಇವಾಗ ಒಂದು ಅಂಕಿನ ಅದ್ರ ಹಿಂದಿನ ಅಂಕಿ ಜೊತೆ ಡಿವೈಡ್ ಮಾಡಿದ್ರೆ ಒಂದು ರೇಷಿಯೋ ಬರುತ್ತೆ, ಅದು ಒನ್ ಪಾಯಿಂಟ್ ಸಿಕ್ಸೇ ಬರ್ತಾ ಇರುತ್ತೆ. ಒನ್ ಒನ್ ಸ್ಟಾರ್ಟಿಂಗಲ್ಲಿ ಒನ್ ಪಾಯಿಂಟ್ ಫೈವ್ ಬರುತ್ತೆ, ಆಮೇಲೆ ಒನ್ ಪಾಯಿಂಟ್ ಸಿಕ್ಸ್ ಸಿಕ್ಸ್ ಬರುತ್ತೆ, ಆಮೇಲೆ ಹಾಗೆ ಹೋಗ್ತಾ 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 ಅದು one point six one eight ಬರುತ್ತೆ. ನೀವು ಯಾವುದೇ ನಂಬರ್ ತಗೊಂಡು ಅದ್ರ ಹಿಂದಿನ ನಂಬರ್ ಜೊತೆ ಡಿವೈಡ್ ಮಾಡಿದ್ರೆ ಅದು one point six one eight ಬರುತ್ತೆ. ಇದನ್ನು ಫೈ ರೇಷಿಯೋ ಅಂತ ಕರೀತಾರೆ. ಫೈ ಫೈ ಅಂದರೆ ಒಂದು ಗ್ರೀಕ್ ಆಲ್ಫಬೆಟ್, ಗ್ರೀಟ್ ಗ್ರೀಕ್ ಭಾಷೆಯ ಒಂದು ಅಕ್ಷರ, ಟ್ವೆಂಟಿ ಫಸ್ಟ್ ಆಲ್ಫಬೆಟ್ ಅದು. ಸೊ ಅದನ್ನು ಈ ಥರ ಒಂದು ಸಿಂಬಲೈಸ್ ಮಾಡ್ತಾರೆ ಫೈವ್ ಅಂತ. ಸೊ ಆ five ratio one point six one eight. So ಈ ಗೋ ಅದನ್ನು ಗೋಲ್ಡನ್ ರೇಷಿಯೋ ಅಂತ ಕರೀತಾರೆ, ಡಿವೈನ್ ರೇಷಿಯೋ ಅಂತ ಕರೀತಾರೆ, ಡಿವೈನ್ ಪ್ರಪೋರ್ಷನ್ ಅಂತ ಕರೀತಾರೆ. ಅಂದರೆ ಇದು ಪರಮಾತ್ಮನಿಗೆ ಸಂಬಂಧಿಸಿರೋ ಅಂತಹ ಒಂದು ಅಂಕಿ, ಇದು ಒಂದು ಏನು ಹೇಳ್ಬೋದು ಪ್ರಮಾಣ, ರೇಷಿಯೋ. ಅದು ಇದು ಯಾವ ರೀತಿಯಲ್ಲಿ ಬರುತ್ತೆ ಅಂದರೆ ಇದನ್ನು ಒಂದು ಡಯಾಗ್ರಾಮಲ್ಲಿ ತೋರಿಸ್ಬೇಕು ಅಂದರೆ ನಿಮಗೆ ಈ ಚಿತ್ರವನ್ನು ನೋಡ್ಬೋದು ನೀವು. ಸೊ ಇದರಲ್ಲಿ ಒಂದು ಸ್ಪೈರಲ್ ರೀತಿಯಲ್ಲಿ ಬರುತ್ತೆ ಇದು. One one two three five eight thirteen twenty one thirty four fifty five eighty nine one forty four ಹಂಗೆ ಮಾಡ್ತಾ ಮಾಡ್ತಾ ಅದನ್ನು ಮ್ಯಾಪ್ ಮಾಡ್ತಾ ಹೋದರೆ ಅದು ಒಂದು ಸ್ಪೈರಲ್ ಆಕಾರದಲ್ಲಿ ಬರುತ್ತೆ. ಸೊ ಈ ಬ್ರಹ್ಮಾಂಡದಲ್ಲಿ ನಾವೇನೇ ನೋಡೋದಿದ್ರು ಪ್ರಕೃತಿಯಲ್ಲಿ ಎಲ್ಲ ಕಡೆ ಈ ಗೋಲ್ಡನ್ ಮೀನ್ ಸ್ಪೈರಲಲ್ಲೇನೇ ನಿರ್ಮಿತ ಆಗಿರೋದು, ರಚನೆ ಆಗಿರೋದು. ನೀವು ಒಂದು ಹೂವಿನ ಪೆಟಲ್ಸ್ ನೋಡಿ, ಅದು ಅರೇಂಜ್ ಆಗಿರೋ ರೀತಿ ಇದೇ ರೇಷಿಯೋನಲ್ಲಿರುತ್ತೆ, ಇದೇ ರೀತಿಯಲ್ಲಿರುತ್ತೆ. ಆ ಎಲೆಗಳನ್ನು ನೋಡಿ ಮರದಲ್ಲಿ ಅದೇ ಥರ ಇರುತ್ತೆ. ಈ ಸನ್ಫ್ಲವರ್ ಇರುತ್ತಲ್ಲ, ಸೂರ್ಯಕಾಂತಿ ಬೀಜ ಮಧ್ಯದಲ್ಲಿ ಅದು ಅರೇಂಜ್ಮೆಂಟ್ ಏನು ಪ್ಯಾಟರ್ನ್ ಇದೆ ಅದು ಕೂಡ ಅದೇ ಥರ ಇರುತ್ತೆ. ಸೊ ಇಲ್ಲಿ ಒಂದು ನಾವು ಚಿತ್ರವನ್ನು ತೋರಿಸ್ತಾ ಇದ್ದೀವಿ, ಈ ಚಿತ್ರದಲ್ಲಿ ನೀವು ನೋಡ್ಬೋದು. ಆಮೇಲೆ ಹರಿಕೇನ್, ಒಂದು ಸು ಸುಂಟ್ರಗಾಳಿ ಅಥವಾ ಸುಂಟರ್ಗಾಳಿ ಎಲ್ಲ ಏನು ಬಿರುಗಾಳಿ ಏನು ಬರುತ್ತೆ ಈ ಥರ ಹರಿಕೇನ್, ಅದು ಕೂಡ ಒಂದು ಸ್ಪೈರಲ್ ಫಾರ್ಮೇಷನಲ್ಲಿದೆ. ಗ್ಯಾಲಕ್ಸಿ, ಬ್ರಹ್ಮಾಂಡದಲ್ಲಿ ಏನು ನಾವು ಗ್ಯಾಲಕ್ಸಿ ನೋಡ್ತೀವಿ, ಆಕಾಶ್ ಗಂಗಾ ಅಂತ ಕರಿತೀವಿ, ಮಿಲ್ಕಿ ವೇ ಗ್ಯಾಲಕ್ಸಿ. ಸೊ ಅದು ಕೂಡ ಆ ಸ್ಪೈರಲ್ ಅದೇ ಫಾರ್ಮಲ್ಲಿದೆ, ಆ ಗೋಲ್ಡನ್ ಮೀನ್ ರೇಷಿಯೋ ಸ್ಪೈರಲಲ್ಲೇ ಇದೆ. ನಮ್ಮ ದೇಹದಲ್ಲಿ ಏನು ಡಿ ಎನ್ ಎ ಇದೆ ಅದು ಕೂಡ ಆ ಹೆಲಿಕಲ್ ಶೇಪ್ ಏನಿದೆ, ಆ ಟ್ವಿಸ್ಟ್ ಇದೆ, ಅದು ಕೂಡ ಗೋಲ್ಡನ್ ಮೀನ್ ಸ್ಪೈರಲಲ್ಲೇ ಇರೋದು. ನಮ್ಮ ದೇಹದಲ್ಲಿರೋ ಪ್ರಪೋರ್ಷನ್ಸ್ ಎಲ್ಲ ನೋಡಿದ್ರೆ ರಚನೆ ಆಗಿರೋದು ಆ ಗೋಲ್ಡನ್ ಮೀನ್ ಇದರಲ್ಲೇನೆ. ಈ ಮಿಂಚು ಮಿಂಚು ಬರುತ್ತಲ್ಲ, ಮಿಂಚು ಕೂಡ ಅದರಲ್ಲಿ ಅದೇ ಅದೇ ಥರದಲ್ಲಿರುತ್ತೆ, ಅದೇ ರೇಷಿಯೋನಲ್ಲಿರುತ್ತೆ. ಇವಾಗ ಕೆಲವರು ಇದು ಬರೀತಾರೆ, ಏನದು ಪೊಯೆಟ್ರಿ, ಛಂದಸ್ಸು, ಛಂದಸ್ಸಿನಲ್ಲಿ ಬರೀತಾರೆ ಕೆಲವೊಂದು. ಸೊ ಅದು ಕೂಡ ಇದೇ ರೀತಿಯಲ್ಲಿರುತ್ತೆ. ಏನು ಮೀಟರ್ ಅಂತ ಕರೀತಾರೆ, ಮೀಟರ್ ಅಂತ ಕರೀತಾರೆ ಅವರ ಇದರಲ್ಲಿ. ಪೊ ಏನವರು ಪೊಯೆಟ್ ಪೊಯೆಟಿಕ್ ಆಗಿ ಏನು ಕಾವ್ಯ ಕಾವ್ಯದ ರಚನೆ ಮಾಡ್ತಾರೆ, ಅದು ಕೂಡ ಹೀಗೆ ಇರುತ್ತೆ. ಎಂಟು ಅಕ್ಷರ, ಹದಿಮೂರು ಅಕ್ಷರ, ಇಪ್ಪತ್ತೊಂದು ಅಕ್ಷರ. ಸೊ ಈ ಸಿಲೆಬಲ್ಸಲ್ಲೇ, ಈ ಲೆಕ್ಕದಲ್ಲೇ ಅವರು ಅದನ್ನು ತಯಾರಿಸೋದು, ಅವ್ರು ಏನು ಕಾವ್ಯವನ್ನು ರಚನೆ ಮಾಡ್ತಾರೆ. ಸೊ ಇದು ಒಂದು ಫ್ರ್ಯಾಕ್ಟಲ್ ಅಂತ ಕ್ರಿಯೇಟ್ ಮಾಡುತ್ತೆ. ಸೊ ಫ್ರ್ಯಾಕ್ಟಲ್ ಅನ್ನೋದು ಇನ್ನೊಂದು ಹೊಸ ಪದ ನಿಮಗೆ. Fractal, F R A C T A L, fractal. Fractal ಅಂದರೆ ಏನು ಅಂದರೆ ಅದು ಒಂದು ಶೇಪು, ಅದು ರಿಪೀಟ್ ಆಗುವಂತಹ ಒಂದು ಶೇಪು. ಅಂದರೆ ಇನ್ಫೈನೈಟ್ ಆಗಿ ರಿಪೀಟ್ ಆಗಿರುತ್ತೆ, ಅನಂತವಾಗಿ ಅದೇ ಶೇಪ್ ರಿಪೀಟ್ ಆಗ್ತಾ ಇರುತ್ತೆ. ನೀವು ಎಷ್ಟೇ ಝೂಮ್ ಔಟ್ ಮಾಡಿ, ಝೂಮ್ ಔಟ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಿ ನಿಮ್ಗೆ ಅದೇ ಶೇಪ್ ಕಾಣುತ್ತೆ. ನೀವು ಎಷ್ಟೇ zoom in zoom in zoom in ಮಾಡಿ ನಿಮ್ಗೆ ಅದೇ ಶೇಪ್ ಕಾಣುತ್ತೆ. ಸೊ ಇಲ್ಲಿ ನಿಮಗೆ ಒಂದು ಎಕ್ಸಾಂಪಲ್ ಆಗಿ ಒಂದು ತೋರಿಸ್ತಾ ಇದ್ದೀನಿ ಇಲ್ಲಿ.
ಒಂದು ಅದಕ್ಕೆ ಉದಾಹರಣೆ ಇದನ್ನು ನೀವು ಕಾಣ್ಬೋದು, ನೋಡ್ಬೋದು. ಇದು ಉದಾಹರಣೆಗೆ ನಮ್ಮ ವೇದಿಕಲ್ಲಿ ಶ್ರೀಯಂತ್ರ ಅಂತ ನಾವು ಕೇಳಿರ್ತೀವಿ. ಶ್ರೀಯಂತ್ರ ಅನ್ನೋದು ಹೀಗೇನೆ, ಇದು ಒಂದು ಫ್ರಾಕ್ಟಲು. ನೀವು ಎಷ್ಟೇ ಝೂಮ್ ಔಟ್ ಮಾಡಿದ್ರು ನಿಮ್ಗೆ ಅದೇ ಶೇಪ್ ಕಾಣುತ್ತೆ, ನೀವು ಎಷ್ಟೇ ಝೂಮ್ ಇನ್ ಮಾಡಿದ್ರು ಅದೇ ಶೇಪ್ ಕಾಣುತ್ತೆ. ಸೊ ಇದು ಒಂದು ಫ್ರಾಕ್ಟಲ್. ಇದು ಇನ್ಫೈನೈಟ್ ರೆಪಿಟಿಷನ್, ಒಂದೇ ಇಂಟೆಲಿಜೆನ್ಸ್ ಅಥವಾ ಪ್ಯಾಟರ್ನ್ ಏನಿದೆ ಪ್ರಕೃತಿಯದ್ದು ಅದು ಅನಂತವಾಗಿ ಅದೇ ರಿಪೀಟ್ ಆಗ್ತಾ ಇರುತ್ತೆ. ಇದು ಒಂದು ಏನು ನಮ್ಮಲ್ಲಿ ವೇದಿಕ್ ಕಾನ್ಸೆಪ್ಟ್ ಇದೆ, ಯತ್ ಪಿಂಡೆ ತತ್ ಬ್ರಹ್ಮಾಂಡೆ, ಅಂದರೆ ಯಾವುದು ಒಂದು ಅಂಶ ಇರುತ್ತೆ ಆ ಅಂಶದಲ್ಲಿ ಆ ಪೂರ್ಣತೆ ಇರುತ್ತೆ ಅಂತ. ಆ ಏನು ಆ ಸಂಪೂರ್ಣದ ಪೂರ್ಣತೆ ಇದೆ ಆ ಅಂಶದಲ್ಲೂ ಇರುತ್ತೆ ಅಂತ. ಸೊ ಅದೇನೇ ಪಾರ್ಟಲ್ಲಿ ಹೋಲ್ ಇದ್ರ ಇರುತ್ತೆ ಅಂತ. ಸೊ ಅದೇನು ಹೇಳ್ತೀವಿ ಅದೇನೆ ಯತ್ ಪಿಂಡೆ ತತ್ ಬ್ರಹ್ಮಾಂಡೆ. ಸೊ ಈ ಗೋಲ್ಡನ್ ರೇಷಿಯೋ ನಾವು ಪ್ರಕೃತಿಯಲ್ಲಿ ನೋಡ್ತೀವಿ, ಆರ್ಟ್ ನಮ್ಮ ಕಲೆಗಳಲ್ಲಿ ನೋಡ್ತೀವಿ, ಮ್ಯೂಸಿಕ್ ಸಂಗೀತದಲ್ಲಿ ನೋಡ್ತೀವಿ, ಆರ್ಕಿಟೆಕ್ಚರ್ ನಾವೇನು ವಾಸ್ತು ವಾಸ್ತುಶಾಸ್ತ್ರ ಅಥವಾ ಏನು ಕಟ್ಟಡದ ನಿರ್ಮಾಣವನ್ನು ಮಾಡ್ತೀವಿ ಅದರಲ್ಲಿ ಕಂಡು ಕಂಡು ಬರುತ್ತೆ. ಸೊ ಎಲ್ಲದರಲ್ಲೂ ಈ ಗೋಲ್ಡನ್ ರೇಷಿಯೋ ಅನ್ನೋದು ತುಂಬ ಇಂಪಾರ್ಟೆಂಟು. ಇದು ಏನನ್ನು ತೋರಿಸ್ತಾ ಇದೆ ಅಂದರೆ ಪ್ರಕೃತಿ, ನೇಚರ್ ಅದು ಹೇಗೆ ಅರೇಂಜ್ ಮಾಡ್ಕೋತಾ ಇದೆ ತನ್ನನ್ನು ತಾನು ಅಂತ, ಮತ್ತು ಹೇಗೆ ಪುರುಷ ಅಂದರೆ ಕಾನ್ಷಿಯಸ್ನೆಸ್ ಅದು ಹೇಗೆ ಒಂದು ಸಾಮರಸ್ಯ ಹಾರ್ಮನಿಯಿಂದ ಅದು ಎಕ್ಸ್ಪ್ರೆಸ್ ಮಾಡ್ತಾ ಇದೆ ಅಂತ ಇದು ಅದು ತೋರಿಸುತ್ತೆ. ಸೊ ಇದು ಹಾರ್ಮನಿ ಅಂದರೆ ಸಾಮರಸ್ಯ, ಪರ್ಫೆಕ್ಷನ್ ಅಂದರೆ ಪರಿಪೂರ್ಣತೆ, ಡಿವಿನಿಟಿ ಅಂದರೆ ದೈವಿಕತೆ, ಇದೆಲ್ಲ ಇದು ಈ ಗೋಲ್ಡನ್ ರೇಷಿಯೋ ಸೂಚಿಸುತ್ತೆ. ಅದಲ್ಲದೆ ನಾವು ವಾಚ್ ಸಂಚಿಕೆ ಮಾಡಿದಾಗ ನಾವು ಹೇಳಿದ್ದೆ, ಅದರಲ್ಲೂ ಹೇಳಿದ್ದೆ, ನಮ್ಮ ಹೃದಯ ಅಂದರೆ ನಮ್ಮಲ್ಲಿ ಒಂದು ಹಾರ್ಟ್ ರೇಟ್ ವೇರಿಯಬಿಲಿಟಿ ಅಂತ ಇರುತ್ತೆ. ಅದು ಪರ್ಫೆಕ್ಟಾಗಿ ಒಂದು ಸೆಕೆಂಡ್ ಆದಮೇಲೆ ಇನ್ನೊಂದು ಸೆಕೆಂಡ್ ಆದಮೇಲೆ ಇನ್ನೊಂದು ಸೆಕೆಂಡ್ಗೆ ಅದು ಹಾರ್ಟ್ ಬಡಿಯಲ್ಲ. ನಮ್ಮದು ಮೆಷಿನ್ ಥರ, ಒಂದು ಗಡಿಯಾರದ ಥರ ನಮ್ಮದ್ರಲ್ಲಿ ಒಂದು ವೇರಿಯಬಿಲಿಟಿ ಇರುತ್ತೆ. ಒಂದು ಸತಿ ಅದು ಒಂದು ನಿಮಿಷಕ್ಕೆ ಬಡಿದ್ರೆ ನೆಕ್ಸ್ಟ್ ಟೈಮ್ ಅದು ಒನ್ ಪಾಯಿಂಟ್ ಟೂ ಸೆಕೆಂಡ್ ತೊಗೋಬೋದು, next time point nine second ತೊಗೋಬೋದು, ಹಾಗೆ ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಸೊ ಆ ವ್ಯತ್ಯಾಸ ಇರೋದ್ರಿಂದಾನೇ ನಮ್ಮಲ್ಲಿ ಇಮ್ಯುನಿಟಿ ಇರೋದು. ಸೊ ಈ ಹಾರ್ಟ್ ರೇಟ್ ವೇರಿಯಬಿಲಿಟಿ ಯಾವಾಗ ಈ ಗೋಲ್ಡನ್ ರೇಷಿಯೋಗೆ ಒನ್ ಪಾಯಿಂಟ್ ಸಿಕ್ಸ್ ಒನ್ ಏಯ್ಟ್ಗೆ ಹತ್ತಿರ ಆಗುತ್ತೆ, ಅಂತಹವರನ್ನು he has a heart of gold ಅಂತ ಕರೀತಾರೆ. ಅಂದರೆ ಅವ್ರಿಗೆ ಚಿನ್ನದಂಥ ಮನಸ್ಸು, ಹೃದಯ ಅಂತ ಹೇಳ್ತೀವಲ್ಲ, ಅದರ ನಿಜವಾದ ಅರ್ಥ ಇದು. ಯಾರ ಹೃದಯ ಆ ಥರ ಗೋಲ್ಡನ್ ರೇಷಿಯೋನಲ್ಲಿ ಬಡಿತೆ ಬಡಿಯುತ್ತೋ ಅವ್ರಿಗೆ ಗೋಲ್ಡನ್ ಹಾರ್ಟ್ ಇದೆ ಅಂತ ಅರ್ಥ. ಸೊ ಯಾರಲ್ಲಿ ಒನ್ ಪಾಯಿಂಟ್ ಸಿಕ್ಸ್ ಒನ್ ಏಯ್ಟಿಂದ ತುಂಬ ದೂರವಾಗಿ ಅದು ಬಡಿತಾ ಇರುತ್ತೋ ಅವರಲ್ಲಿ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಇರುತ್ತೆ ಅಂತ ಅದು ಸೂಚಿಸುತ್ತೆ. ಇವಾಗ ಕೆಲವೊಂದು ಸ್ವರಗಳು, ರಾಗ ರಾಗದಲ್ಲಿ ಕೆಲವೊಂದು ಸ್ವರಗಳೆಲ್ಲ ಬರುತ್ತೆ, ಅದು ಕೂಡ ಈ ಫೈವ್ ರೇಷಿಯೋನಲ್ಲೇ ಇರೋದನ್ನ ಸುಮಾರು ಜನ ಅದನ್ನು ಕಂಡು ಹಿಡಿದಿದ್ದಾರೆ. ಸೊ ಇವಾಗ ಬರೋದಾದರೆ ಶಂಖಕ್ಕೆ, ಶಂಖದ ವಿಷಯಕ್ಕೆ ಬರೋದಾದರೆ ನಾವು ಶಂಖವನ್ನು ನೋಡಿದಾಗಲೂ ಕೂಡ ಏನು ಸಮುದ್ರದಲ್ಲಿ ಶಂಖ ಸಿಗುತ್ತೆ, ಅದರಲ್ಲೂ ಒಂದು ಸ್ಪೈರಲ್ ನಿಮಗೆ ಕಂಡು ಕಂಡು ಬರುತ್ತೆ. ಇಲ್ಲಿ ನಾವು ಚಿತ್ರವನ್ನು ತೋರಿಸ್ತಾ ಇದ್ದೀವಿ. ಈ ಶಂಖದ ಚಿತ್ರವನ್ನು ನೋಡಿದಾಗ ನಿಮ್ಗೆ ಗೊತ್ತಾಗತ್ತೆ, ಇಲ್ಲಿ ಒಂದು ಸ್ಪೈರಲ್ ಕಾಣ್ತಾ ಇದೆ. ಈ ಸ್ಪೈರಲ್ ಕೂಡ ಈ ಗೋಲ್ಡನ್ ರೇಷಿಯೋನಲ್ಲೇ ಇರೋದು. ವಿಷ್ಣು ಶಂಖವನ್ನ ಇಟ್ ಏನೋ ಹಿಡಿದಿಟ್ಕೊಂಡಿದ್ದಾನೆ ಅಂದರೆ ಏನು ಸೂಚಿಸ್ತಾ ಇದೆ ಅಂದರೆ, ಈ ಬ್ರಹ್ಮಾಂಡದ ಏನು ಬ್ಲೂ ಪ್ರಿಂಟ್ ಇದೆ, ಈ ಬ್ರಹ್ಮಾಂಡದ ವಿನ್ಯಾಸದ ಏನು ಬ್ಲೂ ಪ್ರಿಂಟ್ ಇದೆ, ಅದನ್ನ ಬ್ರಹ್ಮ ವಿಷ್ಣು ತನ್ನ ಕೈಯಲ್ಲಿ ಇಟ್ಕೊಂಡಿದ್ದಾನೆ, ಶಂಖವನ್ನ ಸೂಚಿಸ್ತಾ, ಅದು ಶಂಖ ಅದನ್ನ ಸೂಚಿಸ್ತಾ ಇದೆ. ಸೊ ವಿಷ್ಣು ಏನು ನಾವು ಹೇಳ್ತೀವಿ ಪ್ರಿಸರ್ವರ್ ಅಲ್ವಾ, ಬ್ರಹ್ಮ ಸೃಷ್ಟಿಕರ್ತ, ಶಿವ ಸಂಹಾರಕರ್ತ, ಆದರೆ ವಿಷ್ಣು ಪ್ರಿಸರ್ವರ್. ಸೊ ಎಲ್ಲವನ್ನ ಸಂರಕ್ಷಣೆ ಮಾಡೋದು. ಸೊ ಈ ಬ್ರಹ್ಮಾಂಡದ ಸಂರಕ್ಷೆ ಸಂರಕ್ಷಣೆಯನ್ನು ಕೂಡ ಅದು ಸೂಚಿಸುತ್ತೆ. ಲೈಕ್ ಅದು ಏನೋ ಏನು ಪ್ರಕೃತಿಯಲ್ಲಿ ಏನು ಕಂಡು ಬರ್ತಾ ಇದೆ ಆ ಪ್ಯಾಟರ್ನ್ಸು, ಅದನ್ನು ಎತ್ತಿಟ್ಕೊಂಡಿರೋದು. ಅದಲ್ಲದೆ ಶಂಖದಿಂದ ನಾವು ಏನು ಶಬ್ದ ಮಾಡ್ತೀವಿ, ಏನೋ ಸುಮಾರು ಜನ ಗೊತ್ತು ಶಂಖವನ್ನು ಶಬ್ದ ಮಾಡ್ತಾರೆ ನೆಗೆಟಿವಿಟಿಯನ್ನೆಲ್ಲ ತೆಗೆದು ಹಾಕೋದಕ್ಕೆ ಅಂತ. ಸೊ ಹಾಗೆ ಈ ಶಂಖ ಏನಿದೆ ವಿಷ್ಣು ಇಟ್ಕೊಂಡಿರೋದು ವೈಬ್ರೇಷನ್ ಮೂಲಕ, ಹಾರ್ಮನಿ ಸಾಮರಸ್ಯದ ಮೂಲಕ, ಈ ಕಾಸ್ಮಿಕ್ ಆರ್ಡರ್ ಏನಿದೆ, ಈ ಬ್ರಹ್ಮಾಂಡದ ಏನು ಒಂದು ನಿಯಮಗಳಿದೆ ಅದನ್ನು ಎತ್ತಿ ಹಿಡ್ಕೊಂಡೋದಕ್ಕೆ, ಅದನ್ನ ತೋರ್ಸೋದಕ್ಕೆ, ಅದ್ವ ಅದರಲ್ಲಿ ಒಂದು ಪರ್ಫೆಕ್ಷನ್ ಇದೆ ಅಂತ. ಯಾಕಂದರೆ ಇದು one point six one eight ಅನ್ನೋದು ಒಂದು ಪರ್ಫೆಕ್ಷನ್ನ ತೋರಿಸುತ್ತೆ. ಸೊ ಈ ಸ್ಪೈರಲ್ ಜಾಮೆಟ್ರಿ, ಸೊ ಎಲ್ಲ ತರಹದಲ್ಲೂ ಪರ್ಫೆಕ್ಷನ್ನ ಹೊಂದಿರೋ ಅಂತಹ ವಿಷ್ಣು ಅದನ್ನ ಇಟ್ಕೊಂಡು ಇದನ್ನು ಈ ಸಾಂಕೇತಿಕವಾಗಿ ಈ ಶಂಖ ಅದನ್ನು ಸೂಚಿಸ್ತಾ ಇದೆ. ಸೊ ಈ ಕಾರಣಕ್ಕೆ ವಿಷ್ಣು ಶಂಖವನ್ನು ಹಿಡಿದಿದ್ದಾನೆ ಅಂತ ನಾವು ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.